ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ವಿಶೇಷ ಸೂಚನೆ ಏನಂದ್ರೆ, ನಮ್ಮ ಯೂಟ್ಯೂಬ್ನಲ್ಲಿ ಪ್ಲೇಲಿಸ್ಟಲ್ಲಿ ಅನೇಕ ಜನ ನಮ್ಮ ಹತ್ರ ಸಾಧನೆ ಮಾಡಿರುವಂಥ ಸಾಧಕರ ಅಭಿಪ್ರಾಯಗಳನ್ನ ಒಂದು ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀವಿ. ನಿಮ್ಗೆ ಕುಂಡಲಿನಿ ರಾಜಯೋಗ ಕಲಿಬೇಕು ಅಂತ ಆಸಕ್ತಿ ಇರುವಂತವರು ಆ ಪ್ಲೇಲಿಸ್ಟ್ ಅಲ್ಲಿ ಸಾಧಕರ ಅವರ ಅವರ ಅಭಿಪ್ರಾಯ, ಅವರಿಗೆ ಆದಂತ ಅನುಭವ ನೀವು ಕೇಳಬಹುದು ಅಂತ ಮನವಿ ಮಾಡ್ಕೊಂತ ಇದ್ದೀನಿ. ಅದರ ಜೊತೆಗೆ ಯೂಟ್ಯೂಬ್ ಅಲ್ಲಿ CC ಅಂತ ಇರುತ್ತೆ, ಅದನ್ನು ಫ್ರೆಶ್ ಮಾಡಿದ್ರೆ ನಿಮ್ಗೆ ಇಂಗ್ಲಿಷ್ ಬೇಕಾದ್ರೆ ಇಂಗ್ಲಿಷ್ ಅಲ್ಲಿ ಕೆಳಗಡೆ ನಾವು ಹೇಳುವಂಥದ್ದು ಬರುತ್ತೆ, ಹಿಂದಿ ಬೇಕಾದ್ರೆ ಹಿಂದಿ ಬರುತ್ತೆ. ನಿಮ್ಗೆ ಯಾವ ಭಾಷೆಯಲ್ಲಿ ನಾವು ಮಾತಾಡಬೇಕು, ನಮ್ಮ ಒಂದು ಸ್ಪೀಚ್ ಅನ್ನ ಕೇಳಬೇಕು ಅಂತ ಆಸಕ್ತಿ ಇದೆಯೇ, ಅದನ್ನ ನೀವು ಇಟ್ಕೊಂಡ್ರೆ ಅಲ್ಲಿ ಮಾರ್ಕ್ ಇದೆ CC ಅಂತಂದ, ಅಲ್ಲಿ ನೀವು ಸೆಟ್ ಮಾಡ್ಕೊಂಡ್ರೆ ಆ ಭಾಷೆಯಲ್ಲಿ ಕೆಳಗಡೆ ಟೈಪ್ ಆಗಿ ಬರುತ್ತೆ. ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಇವತ್ತು ಅನೇಕ ಜನರ ಸಮಸ್ಯೆಯಲ್ಲಿ ಇದ್ದಾರೆ. ಕೆಲವರು ಕೆಲಸಗಳು ಜಾಬ್ ಇಲ್ಲ, ಕೆಲವರಿಗೆ ದುಡ್ಡಿಲ್ಲ, ಕೆಲವರಿಗೆ ದುಡ್ಡಿದೆ ಮನಃಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಇನ್ನು ಕೆಲವರು ಅನೇಕರ ಅವಹೇಳನಕ್ಕೊಳಗಾಗ್ತಾ ಇದ್ದಾರೆ. ಅಂದ್ರೆ ಮನೆಯವರಿಂದ ಅವಹೇಳನ ಅಥವಾ ಹೊರಗಡೆ ಫ್ರೆಂಡ್ಸ್ಗಳಿಂದ ಅವಹೇಳನ, ಮುಜುಗರಕ್ಕೆ ಒಳಗಾಗ್ತಾ ಇದ್ದಾರೆ. ಇಂಥವ್ರು ಏನ್ ಮಾಡ್ಬೇಕು? ಹೊರಗಡೆ ಬರೋದು ಹೇಗೆ? ಸಮಸ್ಯೆಗಳಿಂದ ಹೊರಗಡೆ ಬರೋದು ಹೇಗೆ? ಕೆಲವು ಟಿಪ್ಸ್ ಅನ್ನ ನಿಮ್ಗೆ ಇವತ್ತು ಕೊಡೋಕ್ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಭಾರತೀಯ ಗುರುಕುಲ ಪದ್ಧತಿ ಶಿಕ್ಷಣ ಏನಿತ್ತಲ್ವಾ, ಅದು ಸ್ವತಂತ್ರ ಚಿಂತನೆಯನ್ನ ಅದು ಪ್ರೋತ್ಸಾಹ ಮಾಡ್ತಾ ಇತ್ತು. ಅಂದ್ರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಸೊಲ್ಯೂಷನ್, ಪರಿಹಾರ ಅಂತ ಇದ್ದೇ ಇರುತ್ತೆ.
ಎಂತ ದೊಡ್ಡ ಮಹಾ ಸಮಸ್ಯೆ ಇದ್ರು ಕೂಡ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಆದ್ರೆ ಅದನ್ನ ಹುಡುಕುವಂತ ಪ್ರಯತ್ನ ನಾವು ನೀವೆಲ್ಲ ಮಾಡ್ಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಕೂಡ ಕೆಲವು ಸಲ ಫೇಲ್ ಆಗ್ತೀವಿ. ಆದ್ರೆ ಆ ಸಮಸ್ಯೆಯ ಕುರಿತು ಚಿಂತನೆ ಮಾಡಿ ಅದಕ್ಕೆ ಪರಿಹಾರ ಮಾಡ್ಕೋ. ಚಿಂತೆ ಮಾಡುವುದು ಬೇರೆ, ಚಿಂತನೆ ಮಾಡುವುದು ಬೇರೆ. ಚಿಂತೆ ಮತ್ತು ಚಿತೆಗೂ ಏನು ವ್ಯತ್ಯಾಸ ಅಂದ್ರೆ, ಚಿಂತೆ ಜೀವಂತ ಮನುಷ್ಯನನ್ನ ಸುಡುತ್ತೆ, ಚಿತೆ ಸತ್ತಂತ ವ್ಯಕ್ತಿಯನ್ನ, ಮೃತದೇಹವನ್ನ ಸುಡುತ್ತೆ. ಇಷ್ಟೇ ವ್ಯತ್ಯಾಸ. ಅದಕ್ಕೋಸ್ಕರ ಚಿಂತನೆಯನ್ನ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಉತ್ತರ ಆಲ್ರೆಡಿ ನಿಮ್ಮೊಳಗಡೆ ಇದೆ. ಆದ್ರೆ ಅದನ್ನ ಮೇಲಕ್ಕೆ ತರೋದಕ್ಕೆ, ಅದನ್ನ ಬಳಸ್ಕೊಳ್ಳೋದಕ್ಕೆ ನಾವು ನೀವು ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ನಮ್ಮ ಮೆಕಾಲೆ ಶಿಕ್ಷಣ ಪದ್ಧತಿ ಏನ್ ಮಾಡಿದೆ ಅಂದ್ರೆ, ಆ ಚಿಂತನ ಪದ್ಧತಿಯನ್ನ ಅದಿಮಿಟ್ಬಿಟ್ಟಿದೆ. ಅದು ಫ್ರೆಶ್ ಮಾಡಿ ಅದಿಮಿಟ್ಬಿಟ್ಟಿದೆ. ಅಂದ್ರೆ ಯಾರು ಸ್ವತಂತ್ರವಾಗಿ ಆಲೋಚನೆ ಮಾಡಬಾರ್ದು, ನಾವೆಷ್ಟು ಹೇಳಿದ್ವಿ ಅಷ್ಟೇ ಕೆಲಸ ಮಾಡಬೇಕು, ಕೂಲಿ ಕೆಲಸ ನಾವ್ ಹೇಳಿದಷ್ಟು ಮಾಡ್ಬೇಕು, ಅದ್ರ ಬಿಟ್ಟು ಜಾಸ್ತಿ ಏನು ಥಿಂಕ್ ಮಾಡಬಾರ್ದು, ತಮ್ಮ ಬುದ್ಧಿವಂತಿಕೆ ಉಪಯೋಗಿಸಕ್ ಹೋಗ್ಬಾರ್ದು. ಯಾಕೆ ಅವ್ರು ಈ ಶಿಕ್ಷಣ ಪದ್ಧತಿ ತಂದ್ರು? 1835 ಯಾಕೆ ಈ ಶಿಕ್ಷಣ ಪದ್ಧತಿ ಭಾರತದಲ್ಲಿ ಜಾರಿ ತಂದ್ರಂದ್ರೆ, ಅವ್ರಿಗೆ ಫ್ಯಾಕ್ಟ್ರಿಗಳಲ್ಲಿ, ಅವ್ರ ಫ್ಯಾಕ್ಟ್ರಿಗಳಲ್ಲಿ, ಅವರ ಕಾರ್ಖಾನೆಗಳಲ್ಲಿ, ಅವರ ಆಡಳಿತದಲ್ಲಿ ಕೆಲಸ ಮಾಡೋರು ಬೇಕಾಗಿದ್ರು. ಕಡಿಮೆ ಸಂಬಳಕ್ಕೆ ಕೆಲಸ ಮಾಡೋರು ಲೇಬರ್ಗಳು ಬೇಕಾಗಿತ್ತು. ಆದ್ರೆ ಅವಾಗ ನಮ್ಮ ಭಾರತೀಯರು ಶಿಕ್ಷಣ ಗುರುಕುಲ ಶಿಕ್ಷಣ ಇತ್ತು, ಯಾರು ಇಷ್ಟಪಡ್ತಿರ್ಲಿಲ್ಲ ಅವ್ರ ಕೈ ಕೆಳಗೆ ಕೆಲಸ ಮಾಡಕ್ಕೆ. ಆ ಕಾರಣಕ್ಕೋಸ್ಕರನೇ ನಮ್ಮನ್ನ ಹಿಡಿದಿಟ್ಕೋಬೇಕು, ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಬೇಕು ಎಂಬ ಉದ್ದೇಶದಿಂದನೇ ಅವರು ಮೋಸದಿಂದ ಅವರ ಶಿಕ್ಷಣ ಪದ್ಧತಿಯನ್ನ ನಮ್ಮ ಮುಂದೆ ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಆದ್ರೆ ನಾವು ಸ್ವತಂತ್ರ ನಂತರ ಆ ಶಿಕ್ಷಣ ಪದ್ಧತಿಯನ್ನ ಬದಲಾಯಿಸ್ಬೇಕಾಗಿತ್ತು, ನಾವು ಬದಲಾಯಿಸ್ಲಿಲ್ಲ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋದ್ವಿ. ಅದರ ಪರಿಣಾಮ ಏನಾಗ್ತಾ ಇದೆ, ಯಾರು ಸ್ವತಂತ್ರವಾಗಿ ಆಲೋಚನೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಕೆಲವೇ ಕೆಲವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ 90% ಸ್ವತಂತ್ರ ಆಲೋಚನೆ ಇಲ್ಲ. MBBS ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಫಾರಿನ್ಗೆ ಹೋಗ್ಬೇಕು, ಆ ದೇಶಕ್ಕೆ ಹೋಗ್ಬೇಕು, ಈ ದೇಶಕ್ಕೆ ಹೋಗ್ಬೇಕು, 12 ಗಂಟೆ ದುಡಿಬೇಕು, ಕತ್ತೆ ದುಡಿಬೇಕು, ದುಡ್ಡು ಗಳಿಸ್ಬೇಕು. ಆದ್ರೆ ದುಡಿದಂತ ದುಡ್ಡನ್ನ ಹೇಗ್ ಬಳಸ್ಬೇಕು ಅದು ಕೂಡ ಗೊತ್ತಿಲ್ಲ, ಹೇಗ್ ವಿನಿಯೋಗ ಮಾಡ್ಕೋಬೇಕು ಆ ದುಡ್ಡನ್ನ ಅದು ಕೂಡ ಗೊತ್ತಿಲ್ಲ, ಜೀವನ ಯಾವ ರೀತಿ ಸಾಗಿಸ್ಬೇಕು ಅದು ಕೂಡ ಗೊತ್ತಿಲ್ಲ. ಸಣ್ಣ ಸಮಸ್ಯೆ ಬಂತಂದ್ರೆ ಅದನ್ನ ಫೇಸ್ ಮಾಡಕ್ ಆಗೋದಿಲ್ಲ.
ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆಲ್ಲ, ಚಿಕ್ಕ ಚಿಕ್ಕ ಸಮಸ್ಯೆ ಬಂದರೂ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು, ಸೂಸೈಡ್ ಮಾಡಿಕೊಳ್ಳುವಂಥದ್ದು, ಖಿನ್ನತೆಗೆ ಒಳಗಾಗುವಂಥದ್ದು, ಇದೆಲ್ಲ ನಾವು ಈಗ ಸಮಾಜದಲ್ಲಿ ಕಾಣ್ತಾ ಇದ್ವಿ. ಯಾಕೆ ಅಂದ್ರೆ ಶಿಕ್ಷಣ ಪದ್ಧತಿ ಫೌಂಡೇಶನ್ ಕೆಳಗಡೆಯಿಂದ ಶಿಕ್ಷಣ ಪದ್ಧತಿ ಸರಿಯಾಗಿಲ್ಲ, ಇದೇ ಕಾರಣ. ನೋಡಿ, ಇವತ್ತು ಗುರುಕುಲದಲ್ಲಿ 7-8 ವಯಸ್ಸಿಗೆ ಗುರುಕುಲಕ್ಕೆ ಮಕ್ಕಳು ಕಳಿಸಿದ್ರೆ ಅಲ್ಲಿ ನೋಡಿ, ತಂದೆ ತಾಯಿಯನ್ನೆಲ್ಲ ಬಿಟ್ಟು ಗುರುಗಳ ಜೊತೆಗೆ ಮತ್ತು ಸಹಪಾಠಿಗಳ ಜೊತೆಗೆ ಮಕ್ಕಳು ಸ್ವತಂತ್ರವಾಗಿ ತಮ್ಮ ಕೆಲಸವನ್ನು ತಾವೇ ಮಾಡ್ಕೊಂತ ಇದ್ರು. ಎದ್ದು ಕೈಕಾಲು ಮುಖ ತೊಳ್ಕೊಳೋದು, ಆಮೇಲೆ ಪ್ರಾರ್ಥನೆಯನ್ನು ಮಾಡುವಂಥದ್ದು, ತಮ್ಮ ಬಟ್ಟೆಗಳನ್ನು ತಾವೇ ಒಯ್ದುಕೊಳ್ಳುವಂಥದ್ದು, ತಾವು ಊಟ ಮಾಡಿದ ಪ್ಲೇಟ್ಗಳನ್ನು ತಾವೇ ತೊಳೆಯುವಂಥದ್ದು, ಕಸ ಬಳಿಯುವಂಥದ್ದು, ನೆಲ ಸಾರಿಸುವಂಥದ್ದು, ಗೋಸೇವೆ ಮಾಡುವಂಥದ್ದು, ಸೆಗಣಿ ಎತ್ತುವಂಥದ್ದು, ಹಾಲು ಕರೆಯುವಂಥದ್ದು, ದನಗಳಿಗೆ ಮೇವು ಹಾಕುವಂಥದ್ದು, ಅಲ್ಲಿ ವ್ಯವಸಾಯಗಳನ್ನ ಮಾಡುವಂಥದ್ದು. ಅಂದ್ರೆ ದೈಹಿಕ ಚಟುವಟಿಕೆ ಮತ್ತು ಮಾನಸಿಕ ಎರಡು ಕ್ರಿಯೆಗಳು ಅಲ್ಲಿ ನೀಡ್ತಾ ಇದ್ವು. ಈಗ ಆಲೋಚನೆ ಮಾಡಿ, ನೀವೇನ್ ಮಾಡ್ತಾ ಇದ್ರ ನಿಮ್ಮ ಮಕ್ಕಳಿಗೆ? ನೀವೇ ಎಬ್ಸ್ತೀರ, ನೀವೇ ಸ್ನಾನ ಮಾಡಿಸ್ತೀರ, ನೀವೇ ಬಟ್ಟೆ ಹಾಕ್ತೀರ, ನೀವೇ ಬಾಯಾಗ ತುರುಕ್ತೀರ, ಎಲ್ಲ ಬುತ್ತಿ ಕಟ್ಟು, ನೀವೇ ಡ್ರೆಸ್ ಹಾಕಿ, ನೀವೇ ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀರ. ಈಗಾದ್ರೆ ಮಕ್ಕಳು ಏನಾಗ್ತವೆ? ಅವರ ಬೆಳವಣಿಗೆಗೆ ನಾವು ಸಹಕಾರ ಮಾಡ್ತಾ ಇಲ್ವಲ್ಲ, ಅವರು ಸ್ವತಂತ್ರವಾಗಿ ಬೆಳೆಯೋದಕ್ಕೆ ನಾವು ಸಹಕಾರ ಮಾಡ್ತಾ ಇಲ್ಲ, ನಾವು ದಬ್ಬಾಕ್ತಾ ಇದ್ದೀವಿ, ಕೆಳಗಡೆ ತಳ್ತಾ ಇದ್ದೀವಿ. ಅದರ ಪರಿಣಾಮ ಇವತ್ತು ವಯಸ್ಸಾದ ನಂತರ 24, 25, 30, 35 ವಯಸ್ಸಿನ ನಂತರ ಇವರು ಕಷ್ಟವನ್ನು ಅನುಭವಿಸ್ತಾರೆ, ಈ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಯಾವ ರೀತಿ ಓವರ್ಕಮ್ ಆಗ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದ್ರೆ ಬುನಾದಿ ಇಲ್ವಲ್ಲ, ಬುನಾದಿ ಇಲ್ವಲ್ಲ. ಅಂದ್ರೆ ಗುರುಕುಲದಲ್ಲಿ ಓದಿ ಬಂದಂತಹ, ವಿದ್ಯೆಯನ್ನು ಕಲಿತು ಬಂದಂತಹ ಎಲ್ಲಾ ಮಕ್ಕಳು ಸ್ವತಂತ್ರ ಚಿಂತನೆ, ಸ್ವತಂತ್ರ ಉದ್ಯೋಗ, ಸ್ವತಂತ್ರ ವ್ಯವಹಾರ ಅವರಿಗೆ ಸಹಜವಾಗಿ ಬಂದ್ಬಿಡುತ್ತೆ. ಆದ್ರೆ ಇಲ್ಲಿ ಸಹಜವಾಗಿ ಬರೋದಿಲ್ಲ. ಈಗ ನೋಡಿ, ಅವ್ರು ಏನ್ ಹಾಕಿಕೊಟ್ಟಿರ್ತಾರೋ ಅಷ್ಟ್ರೊಳಗೆ ಇರ್ತಾರ ಮಕ್ಕಳು. ಅದು ಬಿಟ್ಟು ಹೊರಗಡೆ ಪ್ರಪಂಚ ನೋಡಿರೋದಿಲ್ಲ. ಕೇವಲ ಪುಸ್ತಕದ ಬದ್ನೆಕಾಯಿ, ಪುಸ್ತಕ ಬಿಟ್ಟು ಹೊರಗಡೆ ಗೊತ್ತಿರೋದಿಲ್ಲ. ಮಾರ್ಕ್ಸ್ ತೆಗಿತಿರ್ತಾರೆ, ರ್ಯಾಂಕ್ಗಳು ತೆಗಿತಿರ್ತಾರೆ, ಆದ್ರೆ ಹೊರಗಡೆ ಪ್ರಪಂಚ ಜೊತೆಗೆ ಹೇಗೆ ಬದುಕಬೇಕು, ಹೇಗೆ ವ್ಯವಹಾರ ಮಾಡ್ಬೇಕು, ಇದು ಗೊತ್ತಿಲ್ಲದೆ ಕಾರಣದಿಂದ ಅವರು ವಯಸ್ಸಿನಲ್ಲಿ ದೊಡ್ಡವರಾದ್ರೂ ಕೂಡ ಆದ್ರೆ ಅವರ ಮಾನಸಿಕ ಸ್ವತಂತ್ರ ವಿಚಾರದ ಮಟ್ಟ ಕೆಳಗಡೆನೇ ಇರುತ್ತೆ. ಅದಕ್ಕಾಗಿ ಇವತ್ತು ನಿರುದ್ಯೋಗಿಗಳು ಎಲ್ಲಾದ್ರೂ ಒಂದು 100 ಪೋಸ್ಟ್ ಇದೆ ಅಂದ್ರೆ 1 ಲಕ್ಷ ಅಪ್ಲಿಕೇಶನ್ ಬರ್ತವೆ. ಎಲ್ಲಾದ್ರೂ 1,000 ಪೋಸ್ಟ್ ಇದ್ದಾವೆ ಅಂದ್ರೆ ಎಷ್ಟೋ ಲಕ್ಷ ಅಪ್ಲಿಕೇಶನ್ ಬರ್ತವೆ ಕೆಲಸಕ್ಕೋಸ್ಕರ. ಅಂದ್ರೆ ಈ ದೇಶದಲ್ಲಿ ಅಷ್ಟೊಂದು ನಿರುದ್ಯೋಗಿಗಳ ಸಂಖ್ಯೆ ಭಾರತದಲ್ಲಿದೆ. ಆದ್ರೆ ಅವರೆಲ್ಲ ಅವರ ಅಪ್ಪ ಅಮ್ಮಗ, ಅವರ ಪಾಲಕರಿಗೆ ಅವರ ದುಡಿದ ಜೀವನದಲ್ಲೇ ತಮ್ಮ ಜೀವನವನ್ನ ಮಾಡ್ತಾ ಇದ್ದಾರೆ. ಅಷ್ಟು ಹೊರೆಯಾಗಿಬಿಟ್ಟಿದ್ದಾರೆ ಎಷ್ಟು ಜನ ಈ ದೇಶದಲ್ಲಿ. ಸಿಸ್ಟಮ್ನ ಯಾವಾಗ್ಲೂ ಒಂದು ಸಿಸ್ಟಮ್ನ ಕರೆಕ್ಟಾಗಿ ಪಾಲನೆ ಮಾಡ್ಕೊಂಡು ಬಂದ್ರೆ ಯಾವ ಸಮಸ್ಯೆಗಳು ಇರೋದಿಲ್ಲ. ಹಾಗಾಗಿ ನಾವು ಇದೆಲ್ಲ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೀವಿ. ನಾವು ಫೌಂಡೇಶನ್ ಕೆಳಸ್ತರದಲ್ಲಿ ನಾವು ಫೇಲ್ ಆಗಿದ್ದೇವೆ, ನಾವು ಕೆಳಸ್ತರದಲ್ಲಿನೇ ಫೇಲ್ ಆಗಿದ್ದೇವೆ. ಇದನ್ನು ಸರಿ ಮಾಡ್ಕೋಬೇಕಾಗಿತ್ತು, ನಾವು ಸರಿ ಮಾಡಿಕೊಂಡಿಲ್ಲ. ಅದರ ಪರಿಣಾಮ ಇವತ್ತಿನ ನಮ್ಮ ಯುವಕರು ಅನುಭವಿಸ್ತಾ ಇದ್ದಾರೆ. ಈಗ ನಾನು ನಿಮಗೆ ನಿಮ್ಮ ಶತ್ರುಗಳಾಗ್ಲಿ ನಿಮ್ಮ ಮಿತ್ರರಾಗ್ಲಿ ನಿಮ್ಮನ್ನ ದ್ವೇಷಿಸ್ತಾ ಇದ್ರು ಅಥವಾ ಟೀಕೆ ಮಾಡ್ತಾ ಇದ್ರು, ನಿಂದಿಸ್ತಾ ಇದ್ರು ಅಂದ್ರೆ ಅವರ ಮಧ್ಯದಲ್ಲಿ ಶತ್ರುವಿನ ಎದುರಿನಲ್ಲೇ ನೀವು ಬೆಳೆದು ನಿಲ್ಬೇಕು, ನೀವು ಸಾಧಿಸಿ ತೋರಿಸ್ಬೇಕು. ಅದು ಹೇಗೆ ಸಾಧ್ಯ ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ನೀವು ಉದ್ಯೋಗ ಇರಲಿ, ಉದ್ಯೋಗ ಇಲ್ಲದೆ ಇರಲಿ, ಚಿಕ್ಕ ಉದ್ಯೋಗ ಇರಲಿ ಅಥವಾ ದೊಡ್ಡ ಉದ್ಯೋಗ ಇರಲಿ, 10,000 ಸಂಪಾದನೆ ಮಾಡ್ತಾ ಇರಲಿ, 5,000 ಸಂಪಾದನೆ ಮಾಡ್ತಾ ಇರಲಿ, 1 ಕೋಟಿ ಸಂಪಾದನೆ ಮಾಡ್ತಾ ಇರಲಿ, ನೋಡಿ, ಮಾನಸಿಕ ಶಾಂತಿ ನೆಮ್ಮದಿ ಎಂಬುದು ತುಂಬಾ ಮುಖ್ಯ. ಮಾನಸಿಕ ಶಾಂತಿ ನೆಮ್ಮದಿ ಇದು ತುಂಬಾ ಮುಖ್ಯ. ನಿನಗೆ ಆಸ್ತಿ ಇಲ್ಲದೆ ಇರ್ಬೋದು, ಜಾಬ್ ಇಲ್ಲದೆ ಇರ್ಬೋದು, ದುಡ್ಡು ಇಲ್ಲದೆ ಇರ್ಬೋದು, ಆದ್ರೆ ಮಾನಸಿಕವಾಗಿ ನೀನು ನೆಮ್ಮದಿ, ಶಾಂತವಾಗಿ, ಆನಂದವಾಗಿರೋ ಪ್ರಯತ್ನ ಮಾಡಬೇಕು. ಇದೇ ಒಂದು ದಿವಸ ನಿನ್ನನ್ನ ಮಹಾನ್ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಅದು ಯಾವ ರೀತಿ ನಿಮ್ಮ ಕಾರ್ಯಚಟುವಟಿಕೆ ಇರಬೇಕು? ಪ್ರತಿನಿತ್ಯ ನೀವು 5 ಗಂಟೆಗೆ 4 ಗಂಟೆಗೆ ಏಳೋದನ್ನ ಅಭ್ಯಾಸ ಮಾಡಬೇಕು. ಪ್ರತಿನಿತ್ಯ ಎದ್ದ ನಂತರ ಕೈಕಾಲು ಮುಖ ತೊಳ್ಕೊಂಡು ಈ ಸ್ನಾನ ಮಾಡಿ, ಕೈಕಾಲು ಮುಖ ತೊಳ್ಕೊಂಡು ಅಥವಾ ಸ್ನಾನ ಮಾಡಿ ನಿಮ್ಮ ಮನೆ ದೇವರನ್ನ ಮೊದಲು ಪೂಜೆ ಮಾಡಿ. ಆಮೇಲೆ ನಿಮಗೆ ಇಷ್ಟವಾದಂತಹ ಗುರುಗ್ರಂಥ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ವೇದಗಳಾಗಿರ್ಬೋದು, ಉಪನಿಷತ್ತು ಆಗಿರ್ಬೋದು, ಬೆಳಗ್ಗೆ ಸ್ವಲ್ಪ ಓದಕ್ ಪ್ರಯತ್ನ ಮಾಡಿ. ಬೆಳಗ್ಗೆ ನಿಮ್ಮ ಮನೆ ದೇವರನ್ನ ಪೂಜೆ ಮಾಡಿ ದೇವ್ರ ಮುಂದೆ ಕುಂತ್ಕೊಂಡು ಮೊದಲು ಒಂದು ಗ್ರಂಥವನ್ನ, ಒಂದು ಭಗವದ್ಗೀತೆ ಗ್ರಂಥ ಆಗಿರ್ಬೋದು, ಉಪನಿಷತ್ ಗ್ರಂಥಗಳಾಗಿರ್ಬೋದು, ಅಥವಾ ಯಾವುದೇ ಗುರು ಗ್ರಂಥ ಆಗಿರ್ಬೋದು, ಅದನ್ನ ದೇವ್ರ ಮನೆಯಲ್ಲಿ ತಂದಿಟ್ ಇಟ್ಕೊಳ್ಳಿ. ರಾಮಾಯಣ, ಮಹಾಭಾರತ ಪುರಾಣಗಳು ಆಗಿರ್ಬೋದು, ಭಾಗವತ ಆಗಿರ್ಬೋದು, ಭಾಗವತ ಮಹಾಪುರಾಣನೂ ಆಗಿರ್ಬೋದು.
ಅವುಗಳನ್ನ ಮೊದಲು ಒಂದು ಪುಸ್ತಕವನ್ನ ಪರ್ಚೇಸ್ ಮಾಡಿ, ಒಳ್ಳೆಯ ಗ್ರಂಥವನ್ನ ಪರ್ಚೇಸ್ ಮಾಡಿ. ಅದು ಮೂಲ ಗ್ರಂಥ ಆಗಿರಬೇಕು, ಮೂಲ ವೇದವ್ಯಾಸ ಇಂದ ರಚಿತವಾಗಿರುವಂತ ಗ್ರಂಥ ಅಥವಾ ಮೂಲ ಗ್ರಂಥ ಆಗಿರಬೇಕು. ಯಾರ್ಯಾರು ಡಿಗ್ರಿ ಮಾಡಿದವರು, ಡಬಲ್ ಡಿಗ್ರಿ ಮಾಡಿದವರು ಅದನ್ನ ಬರೆದವರು ಆಗಿರಬಾರ್ದು. ಈಗಿನ ಮೆಕಾಲ ಶಿಕ್ಷಣ ಓದಿದವರು ಅದನ್ನ ಬರೆದಿರಬಾರ್ದು. ಅದನ್ನು ಮೂಲವಾಗಿ ಬರೆದಿರುವಂಥದ್ದು ಆಗಿರಬೇಕು. ಅಂತ ಗ್ರಂಥವನ್ನ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ಅಧ್ಯಯನ ಮಾಡಿ, ಸ್ವಲ್ಪ 4 ಅಕ್ಷರ ಅಥವಾ 4 ಲೈನ್ ಆದ್ರೂ ಅಧ್ಯಯನ ಮಾಡಿ, ಅದು ಏನ್ ಹೇಳ್ತಾ ಇದೆ ಅಂತ ಅರ್ಥ ಮಾಡಕ್ಕೆ ಪ್ರಯತ್ನ ಮಾಡಿ. ತದನಂತರ ಒಂದು ಯಾವ್ದಾದ್ರೂ ಸುಂದರವಾದಂತ ನಿಮ್ಗೆ ಇಷ್ಟವಾದಂತ ಮಂಗಳಾರತಿ ಹಾಡನ್ನ ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಕಂಠಪಾಠ ಮಾಡಿಕೊಳ್ಳಿ. ಆ ಭಗವಂತನಿಗೆ ಆ ಮಂಗಳಾರತಿಯನ್ನ ಎತ್ತಿ, ಮಂಗಳಾರತಿಯನ್ನ ಎತ್ತಿ ಆಮೇಲೆ ಒಂದು 5 ನಿಮಿಷ, 10 ನಿಮಿಷ, 15 ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಕ್ ಪ್ರಯತ್ನ ಮಾಡಿ, ಧ್ಯಾನ ಮಾಡಿ, ಭಗವಂತನ ಮುಂದೆ ಶಾಂತವಾಗಿ ಮನಸ್ಸನ್ನ ಶಾಂತ ಇಡಕ್ ಪ್ರಯತ್ನ ಮಾಡಿ. ಆದ್ರೆ ಮನಸ್ಸು ಶಾಂತ ಆಗೋದಿಲ್ಲ. ನಾನು ಅಲ್ಲಿಗೆ ಹೋಗ್ಬೇಕು, ನಾನು ಇಲ್ಲಿಗೆ ಹೋಗ್ಬೇಕು, ನಾನು ಅದನ್ ಮಾಡ್ಬೇಕು, ನಾನು ಇದನ್ ಮಾಡ್ಬೇಕು, ಅದು ಪ್ರಯತ್ನ ಮಾಡ್ತಾನೇ ಇರುತ್ತೆ, ಪ್ರಯತ್ನ ಮಾಡ್ತಾನೇ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಏನು ಚಿಂತನೆ ಬರ್ತಾ ಇರುತ್ತಲ್ಲ, ಆ ಚಿಂತನೆಗೆ ಅಪೋಸಿಟ್ ಆಗಿ ನೀವೊಂದು ಚಿಂತನೆಯನ್ನ ಬಿಡಬೇಕು. ಸದಾ ಕಾಲ ನಿಮ್ಮ ತಲೆಯಲ್ಲಿ ಚಿಂತನೆ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಅದು ಯಾಕೆ ಬರುತ್ತೆ ಅಂದ್ರೆ ಅದು ಎಷ್ಟೋ ಜನ್ಮದ ಸಂಸ್ಕಾರ, ಎಷ್ಟೋ ಜನ್ಮಗಳ ಸಂಸ್ಕಾರದಿಂದ ಆ ಚಿಂತನೆ ಬರ್ತಾ ಇರುತ್ತೆ. ನಮ್ಮಲ್ಲಿ ಆ ಚಿಂತನೆಗಳು ಹೇಗೆ ಬರುತ್ತೆ ಅಂದ್ರೆ ಜನ್ಮಾಂತರದಲ್ಲಿ ಮಾಡಿದ ಸಂಸ್ಕಾರ. ಈಗ ಸಂಸ್ಕಾರ ಅಂದ್ರೆ ಏನು ಅಂದ್ರೆ, ಈಗ ನೋಡಿ, ಒಂದು ಆಳಿ ತಗೊಂತೀನಿ, ಒಂದು ಪುಕ್ಕ ತಗೊಂತೀನಿ, ಹೀಗೆ ಗೀಟ್ ಹಾಕ್ತೀನಿ, ಈಗ ಗೀಟ್ ಹಾಕ್ತೀನಿ, ಗೀಟಾಗಿದ್ನ ಇಲ್ಲಿ ನೋಡಿ ಕೆಳಗಡೆ ಈ ಮಾರ್ಕ್ ಮೂಡಿದೆ, ಇದಕ್ಕೆ ಸಂಸ್ಕಾರ ಅಂತ ಕರೀತಾರೆ. ನೋಡಿ ಇಲ್ಲಿ ನಾನು ಬರ್ದೇ ಇಲ್ಲ, ಆದ್ರೂ ಅದು ಮಾರ್ಕ್ ಹಂಗೆ ಇದೆ. ಅಂದ್ರೆ ನೀವು ಜನ್ಮ ಜನ್ಮಾಂತರದಲ್ಲಿ ಏನು ಕರ್ಮಗಳನ್ನ ಮಾಡ್ಕೊಂಡ್ ಬಂದಿರ್ತಾರೋ, ಯಾವ ರೀತಿ ಬೆಳೆದು ಬಂದಿರ್ತಾರೋ ಅದೇ ಸಂಸ್ಕಾರಗಳು ಈ ಜನ್ಮದಲ್ಲಿ ಬಂದಿರ್ತವೆ. ನೋಡಿ, ನೀವು ಶರೀರವನ್ನ ತ್ಯಜಿಸ್ತೀರ, ಮರಣದ ನಂತರ ಶರೀರವನ್ನ ತ್ಯಜಿಸ್ತೀರ, ಆದ್ರೆ ಸೂಕ್ಷ್ಮ ಶರೀರವನ್ನ ನೀವು ತ್ಯಜಿಸುವುದಿಲ್ಲ, ಲಿಂಗ ಶರೀರವನ್ನ ನೀವು ತ್ಯಜಿಸುವುದಿಲ್ಲ. ಆ ಸೂಕ್ಷ್ಮ ಮತ್ತು ಲಿಂಗ ಶರೀರದಲ್ಲಿ ನಿಮ್ಮ ಆತ್ಮ ನಿಮ್ಮ ಸಂಸ್ಕಾರಗಳನ್ನ ಉತ್ಕೊಂಡು ಹೋಗಿ ಇನ್ನೊಂದು ಜನ್ಮದಲ್ಲಿ ಬಂದಾಗ ಅದೇ ಸಂಸ್ಕಾರಗಳು ಅಲ್ಲಿಂದನೇ ಪ್ರಾರಂಭವಾಗತ್ತೆ. ನೀವು ಎಲ್ಲಿ ನಿಂತಿರ್ತಾರೋ ಅಲ್ಲಿಂದ ಪ್ರಾರಂಭವಾಗತ್ತೆ. ಜನ್ಮಾಂತರದ ಸಂಸ್ಕಾರಗಳು, ಜನ್ಮಾಂತರ ಕರ್ಮಗಳೇ, ಅದ್ರ ಪ್ರಕಾರನೇ ನೀವು ನಡೀತಾ ಇರ್ತೀರ. ಇದು ಬದಲಾವಣೆ ಆಗಕ್ ಸಾಧ್ಯ ಇಲ್ಲ ಅಂದ್ರೆ ಬದಲಾಯಿಸ್ಬೋದು, ಬದಲಾಯಿಸ್ಬೋದು. ಅದಕ್ಕೆ ಗುರು ಮಾರ್ಗ ಅಂತ ಇರುತ್ತೆ, ಗುರುವಿನ ಮಾರ್ಗ, ಸಂಸ್ಕಾರಗಳು, ಸತ್ಸಂಗದಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ಹಂಗೆ ಬದಲಾಯಿಸುವುದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಆ ಒಂದು ಚಿಂತನೆ ಅದು ಏನ್ ಬರ್ತಾ ಇರ್ತಲ್ವಾ, ನಿಮ್ ತಲೆಯಲ್ಲಿ ಬೇರೆ ಬೇರೆ ಆಲೋಚನೆಗಳು ಏನ್ ಬರ್ತಾ ಇರ್ತಲ್ವಾ, ಕೆಟ್ಟ ಆಲೋಚನೆಗಳು, ದುರಾಲೋಚನೆಗಳು, ಹೊಲಸು ಆಲೋಚನೆಗಳು ಏನೇನೋ ಬರ್ತಿರ್ತೆ, ಏನೇನೋ ಬರ್ತಿರ್ತೆ. ಅದು ಏನ, ಅದು ಮನಸ್ಸು, ಅದು ಸಾಮಾನ್ಯ ಅಲ್ಲ.
ಅದನ್ನ ವರ್ಣಿಸೋದು ಅಷ್ಟು ಅಸಾಧ್ಯ. ಅದು ಮನಸ್ಸಿನ ಬಗ್ಗೆ ವರ್ಣಿಸೋದು ಕೂಡ ಅಸಾಧ್ಯ. ಅಷ್ಟರ ಮಟ್ಟಿಗೆ ಅದು ಮನಸ್ಸಿದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಚಿಂತನೆಗಳನ್ನು ಕೊಡಬೇಕು. ಹೊಸದಾದ ಚಿಂತನೆ, ಅದು ಒಳ್ಳೆಯ ಚಿಂತನೆ, ಅದು ಮತ್ತೆ ಕೆಟ್ಟ ಚಿಂತನೆ ಅಲ್ಲ. ಒಳ್ಳೆಯ ಚಿಂತನೆಗಳನ್ನ ನಿಧಾನವಾಗಿ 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 ಬಿಡಬೇಕು. ಅದು ಹೇಗೆ ಅಂದ್ರೆ ನಾನು ಹೇಳಿದೆ, ಒಂದು ಗ್ರಂಥವನ್ನ, ಭಗವದ್ಗೀತೆ ಗ್ರಂಥವನ್ನ ಪ್ರತಿನಿತ್ಯ ಒಂದು ಅಧ್ಯಾಯ ಓದುವುದು. ಒಂದು ಅಧ್ಯಾಯ ಓದಿ ಆಮೇಲೆ ನಿಮ್ಮ ಇಷ್ಟ ದೇವತೆಯ ಮಂತ್ರವನ್ನ 108 ಸಲ ಜಪ ಮಾಡುವುದು. ಆಮೇಲೆ ಸ್ವಲ್ಪ ಹೊತ್ತು ಧ್ಯಾನ ಮಾಡುವುದು, ಸ್ವಲ್ಪ ಹೊತ್ತು ಧ್ಯಾನ ಮಾಡುವುದು. ಅಲ್ಲಿ ಧ್ಯಾನ ಮಾಡಕ್ ಬಿಡೋದಿಲ್ಲ, ಆದ್ರೂ ಕೂಡ ಈ ಶರೀರವನ್ನ ಕುಂದಿರ್ಸ್ಬೇಕು, ಆಸನ ಸಿದ್ಧಿ ಆಗ್ಬೇಕು. ಅದಕ್ಕೋಸ್ಕರ ನೀವು ಇದನ್ನ ಕುಂದಿರ್ಲೇಬೇಕು. ಅದು ಏನೇ ಆಗ್ಲಿ, ಅದು ಏನೇ ಆಗ್ಲಿ ಕುಂದಿರ್ಲೇಬೇಕು. ನಾನು ಇಷ್ಟು ಗಂಟೆ ಕುಂದಿರ್ಲೇಬೇಕು, ಕುಂತ್ಕೋಬೇಕು, ಸ್ವಲ್ಪ ಹೊತ್ತು ಕುಂದಿರ್ಬೇಕು. ಆಮೇಲೆ ಎಲ್ಲರ ಕೈಯಲ್ಲಿ ಮೊಬೈಲ್ ಇದ್ದಾವೆ. ಆ ಮೊಬೈಲ್ನಲ್ಲಿ ಒಳ್ಳೆ ಒಳ್ಳೆ ಹಾಡುಗಳನ್ನ ಅಪ್ಲೋಡ್ ಮಾಡಿ ಇಟ್ಕೊಳ್ಳಿ. ಒಳ್ಳೊಳ್ಳೆ ಹಾಡುಗಳನ್ನ, ಸಿನಿಮಾದ ಒಳ್ಳೊಳ್ಳೆ ಭಗವಂತನ ಕುರಿತು ಇರುವಂತ ಹಳೇ ಸಿನಿಮಾದ ಸಾಂಗ್ಗಳು ಇದ್ದಾವೆ, ಹಾಡುಗಳಿದ್ದಾವೆ. ಅವುಗಳನ್ನೆಲ್ಲ ನೀವು ಇಟ್ಕೊಂಡು 1, 2, 3, 4, 5 ಹಾಡುವನ್ನ ಕೇಳಿ. ಅಂದ್ರೆ ಅವು ಏನ್ ದುಷ್ಟ ಚಿಂತೆಗಳೆಲ್ಲ ಬರ್ತಾ ಇದಾವಲ್ಲ, ಅವುಗಳನ್ನ ತಡೆ ಹಿಡಿಯೋದು, ಅವುಗಳನ್ನು ಒಳಗೆ ಬರದಂಗ್ ಮಾಡೋದಕ್ಕೆ ನೀವು ಅದರ ಅಪೋಸಿಟ್ ಆಗಿ ಒಂದು ಚಿಂತನ ಲಹರಿಯನ್ನ, ಹೊಸ ವಿಚಾರವನ್ನ, ಮತ್ತೆ ಹೊಸ ಚಿಂತನೆಯನ್ನ ನೀವು ಬಿಡಕ್ ಪ್ರಾರಂಭ ಮಾಡ್ಬೇಕು. ಹೀಗೆ ಬಿಡ್ತಾ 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 ಆ ಚಿಂತನೆಗಳು ಬರೋದು ಸ್ಟಾಪ್ ಆಗುತ್ತೆ. ಆವಾಗ ಮನಸ್ಸು ನೆಮ್ಮದಿ ಮತ್ತು ಶಾಂತಿಯಿಂದ ಇರುತ್ತೆ. ನೀವು ಇಷ್ಟ ದೇವತೆಯ ಮಂತ್ರವನ್ನ ಕುಳಿತುಕೊಂಡಾಗ, ನಿಂತಾಗ, ಮಲಗಿದಾಗ, ಎದ್ದಾಗ, ಓಡಾಡುವಾಗ, ವ್ಯವಹಾರ ಮಾಡುವಾಗ, ಕೆಲಸ ಮಾಡುವಾಗ, ಪ್ರತಿಯೊಂದು ಸಮಯದಲ್ಲಿಯೂ ಕೂಡ ನಿಮ್ಮ ಒಂದು ಇಷ್ಟ ದೇವತೆ ಮಂತ್ರವನ್ನ ಜಪ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂತ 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 ಹೋಗಿ ಆ ಪೂರ್ವ ಜನ್ಮದ ಏನ್ ಸಂಸ್ಕಾರಗಳಿಂದ ಬರ್ತಾ ಇದ್ವು ಆಲೋಚನೆ, ಆ ಆಲೋಚನೆಯ ತರಂಗ ಸ್ಟಾಪ್ ಆಗುತ್ತೆ. ಆಗ್ಲ ಯಾವಾಗ ಈ ಆಲೋಚನೆ ತರಂಗ ಸ್ಟಾಪ್ ಆಗುತ್ತೋ ಆವಾಗ ನಿಮಗೆ ಶಾಂತಿ ನೆಮ್ಮದಿ ಪ್ರಾರಂಭವಾಗುತ್ತೆ. ಆವಾಗ ನಿಮ್ಮಲ್ಲಿರುವಂತಹ ಅದ್ಭುತವಾದ ಕಲೆ ಕೌಶಲ್ಯ ಹೊರಗಡೆ ಬರಕ್ ಪ್ರಾರಂಭವಾಗುತ್ತೆ. ನೋಡಿ, ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದು ವಿಶೇಷವಾದಂತಹ ಜ್ಞಾನ, ವಿಶೇಷವಾದಂತಹ ಒಂದು ಕಲೆ ಭಗವಂತ ಕೊಟ್ಟು ಕಳಿಸಿರ್ತಾನೆ. ಆದ್ರೆ ಅದನ್ನ ನೀವು ಗುರುತಿಸ್ಕೊಳ್ಳೋದಿಲ್ಲ. ಅದನ್ನ ಗುರುತಿಸಿಕೊಳ್ಳದೆ ನೀವು ಅದನ್ನ ಕೆಳಗೆ ತಳ್ಳಿ ಇದ್ದು ಇಲ್ದಂಗೆ ಆಗ್ಬಿಡುತ್ತೆ. ಈಗ ಉದಾಹರಣೆ, ನಿಮ್ಮ ಜೇಬಲ್ಲಿ 100 ರೂಪಾಯಿ ಇರುತ್ತೆ, ಆದ್ರೆ ನೀವು ಮಾರ್ಕೆಟ್ಗೆ ಹೋಗಿರ್ತೀರ. ಆ ಜೇಬಲ್ಲಿ 100 ರೂಪಾಯಿ ಇರೋದು ನಿಮ್ಗೆ ಗೊತ್ತಿರೋದಿಲ್ಲ. ನೀವು ಮಾರ್ಕೆಟ್ಗೆ ಹೋಗಿರ್ತೀರ, ಅಯ್ಯೋ ಈ ಹಣ್ಣು ತಗೋಬೇಕಾಯ್ತು, ಅಯ್ಯೋ ನಾನು ಈ ಬುಕ್ ತಗೋಬೇಕಾಗಿತ್ತು, ನನ್ನ ಹತ್ರ ದುಡ್ಡಿಲ್ಲ ಅಂತಂದ್ ಮನೆಗೆ ವಾಪಸ್ ಬರ್ತೀರ. ಅಂದ್ರೆ ಆಮೇಲೆ ಜೇಬಲ್ ಕೈ ಹಾಕಿ ನೋಡ್ತೀರ, 100 ರೂಪಾಯಿ ದುಡ್ಡು ಇರುತ್ತೆ. ಅಯ್ಯೋ ನಾನು ನೋಡೇ ಇಲ್ಲಲ್ಲ.
ಈಗ ಹೇಗೆ ಅದೇ ತರ ನಿಮ್ಮೊಳಗಡೆ ಆಲ್ರೆಡಿ ಎಲ್ಲ ಇದೆ. ಭಗವಂತ ಪ್ರತಿಯೊಂದನ್ನು ಫೀಲ್ಡ್ ಮಾಡಿ ಕಳಿಸಿದ್ದಾನೆ. ಆದ್ರೆ ಅದನ್ನ ಹೊರಗಡೆ ತೆಗೆದು ಹೇಗೆ ಎಂಬುದು ನಿಮಗೆ ಗೊತ್ತಿಲ್ಲ. ಅದನ್ನೇ ಗುರುಕುಲ ಸಿಸ್ಟಮ್, ಅದನ್ನೇ ಗುರುಕುಲ ಪದ್ಧತಿ. ನಿಮ್ಮ ಒಳಗಿರುವಂತಹ, ನಿಮ್ಮೊಳಗಡೆ ಆಲ್ರೆಡಿ ಅಂತರ್ಗತವಾಗಿರುವಂತಹ ಜ್ಞಾನವನ್ನ ಹೊರಗಡೆ ತೆಗೆಯುವುದಕ್ಕೆ ಅದು ಟ್ರೈನಿಂಗ್ ಕೊಡುತ್ತೆ. ಅದು ಟ್ರೈನಿಂಗ್ ಕೊಡುತ್ತೆ. ಅವ್ರು ಬೋಧಿಸೋದಿಲ್ಲ, ಅವರು ನಿಮ್ಗೆ ಜ್ಞಾನವನ್ನ ಬೋಧಿಸಕ್ ಹೋಗೋದಿಲ್ಲ, ಅಲ್ಲಿ ಟ್ರೈನಿಂಗ್ ಕೊಡುತ್ತೆ. ಆ ಹೊರಗಡೆ ತೆಗೆಯೋದಕ್ಕೆ ಟ್ರೈನಿಂಗ್ ಗುರುಕುಲಗಳು ಅದನ್ನು ಮಾಡ್ತದವೆ, ಟ್ರೈನಿಂಗ್ ಕೊಡ್ತವೆ. ಆಗ ಈಗಾಗಲೇ ಇರುವಂತ ಜ್ಞಾನ ಹೊರಗಡೆ ತೆಗೆಯೋದಕ್ಕೆ ಟ್ರೈನಿಂಗ್. ಆದ್ರೆ ಇವತ್ತು ಮೆಕಾಲೆ ಶಿಕ್ಷಣ ಪದ್ಧತಿ ಏನಂದ್ರೆ ಎಲ್ಲ ಕಂಠಪಾಠ, ಕಂಠಪಾಠ, ಕಂಠಪಾಠ. ಅಂದ್ರೆ ಒಳಗಲಿಂದ ಉತ್ಪತ್ತಿ ಆಗುವಂತಹ ಜ್ಞಾನವನ್ನ ಅಲ್ಲೇ ದಬ್ಬಾಕೋದು, ಅಲ್ಲೇ ದಬ್ಬ ಹಾಕ್ಬಿಡೋದು, ಮೇಲೆ ಹೇಳೋದಕ್ಕೆ ಮೇಲೆ ಹೇಳಲೇಬಾರ್ದು, ಆ ತರ ಪ್ರಯತ್ನ ಮಾಡೋದು. ಹಾಗೆ ಸಂಸ್ಕಾರಗಳಿಲ್ಲದೆ, ನೆಮ್ಮದಿ ಇಲ್ಲದೆ, ಶಾಂತಿ ಇಲ್ಲದೆ, ಆನಂದವಿಲ್ಲದೆ ಜೀವನವನ್ನ ಸಾಗಿಸ್ತಾರೆ. ಯಾಕೆ ಅಂದ್ರೆ ಈ ಕಾರಣಕ್ಕೋಸ್ಕರ. ಅದಕ್ಕೆ ನಾವು ಇದನ್ನ ಪ್ರಯತ್ನ ಮಾಡಿ. ನೀವು ಒಂದ್ ವೇಳೆ ಫ್ರೀ ಇದ್ರೆ ನಿಮ್ಮ ಮನೆ ಸುತ್ತಮುತ್ತ, ನಿಮ್ಮ ಊರ್ ಸುತ್ತಮುತ್ತ ಎಲ್ಲ ಬೆಟ್ಟಗಳಿದ್ರೆ, ಬೆಟ್ಟ ಗುಡ್ಡಗಳಿದ್ರೆ ಒಬ್ರೇ ಹೋಗಿ ಕುಂತ್ಕೊಳ್ಳಿ. ಶಾಂತವಾಗಿ ಏಕಾಂತವಾಗಿ ಕುಳಿತುಕೊಳ್ಳಕ್ ಪ್ರಯತ್ನ ಮಾಡಿ, ಧ್ಯಾನವನ್ನ ಮಾಡಿ. ಆಮೇಲೆ ಭಗವಂತನ ಹಾಡುಗಳನ್ನ ಶಾಂತವಾಗಿ ಕೇಳಿ, ಪ್ರಶಾಂತವಾಗಿ ಕೇಳಿ. ಅಥವಾ ಬೆಟ್ಟ ಗುಡ್ಡಗಳಿಲ್ಲ, ದೇವಸ್ಥಾನಗಳು, ಹಳೆ ದೇವಸ್ಥಾನಗಳು ಸುತ್ತಮುತ್ತ ಇದ್ರೆ, ಯಾರು ಇಲ್ಲ, ಏಕಾಂತವಾಗಿದೆ ಅಂದ್ರೆ ಏಕಾಂತ ಸ್ಥಳಕ್ಕೆ ಹೋಗಿ ಕುಳಿತುಕೊಳ್ಳಿ, ಅಲ್ಲಿ ಧ್ಯಾನ ಮಾಡಿ, ಜಪ ಮಾಡಿ. ಆಮೇಲೆ ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡಿ, ಈ ಜಗತ್ತಂದ್ರೆ ಏನು, ಈ ಜೀವನ ಅಂದ್ರೆ ಏನು, ಪ್ರಪಂಚ ಯಾಕೆ ಹೀಗಿದೆ, ನಾನು ಯಾಕೆ ಭೂಮಿಗೆ ಬಂದೆ, ಇವರೇ ಯಾಕೆ ನನ್ನ ತಂದೆ ತಾಯಿಗಳಾದ್ರು, ಇವ್ರ ಹೊಟ್ಟೆಯಲ್ಲೇ ನಾನು ಯಾಕೆ ಹುಟ್ಟಿದೆ, ನಾನು ಬಂದ ಕಾರಣ ಏನು, ನನ್ನ ಗುರಿ ಏನು, ಈ ತರ ನಿಮ್ಮೊಳಗೆ ನೀವು ಚಿಂತನೆ ಮಾಡಬೇಕು, ಚಿಂತನೆ ಮಾಡಬೇಕು. ನಾನು ಯಾರು, ಭಗವಂತ ಅಂದ್ರೆ ಯಾರು, ಹೇಗಿರ್ತಾನೆ, ಎಲ್ಲಿರ್ತಾನೆ, ಅವನನ್ನು ಪಡೆಯುವ ಮಾರ್ಗ ಹೇಗೆ, ನಿಮ್ಮೊಳಗೆ ಒಂದು ಚಿಂತನೆಯನ್ನ ಕೊಡಬೇಕು. ಇದನ್ನ ನೀವು ಪ್ರತಿನಿತ್ಯ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ, ನೀವು ಜಾಬಿಗೆ ಹೋಗ್ತಾ ಇದ್ರೆ ಬೆಳಗ್ಗೆ ಮತ್ತು ಸಂಜೆ ಈ ರೀತಿ ಪೂಜೆ ಮಾಡುವಂಥದ್ದು, ಗ್ರಂಥಗಳ ಪಾರಾಯಣ ಮಾಡುವಂಥದ್ದು, ಇಷ್ಟ ದೇವತೆಯ ಜಪ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಆಮೇಲೆ ಒಳ್ಳೆ ಭಕ್ತಿ ಗೀತೆಗಳನ್ನ ಕೇಳುವಂಥದ್ದು. ಇದನ್ನ ನೀವು ಮಾಡ್ಕೊಂತ ಬನ್ನಿ, ಇದನ್ನ ನೀವು ಮಾಡ್ಕೊಂತ ಬನ್ನಿ. ನೋಡಿ, ವಾರ ಮಾಡಿ, 15 ದಿವಸ ಮಾಡಿ, ತಿಂಗಳ ಮಾಡಿ ನೋಡಿ. ತಿಂಗಳ ಮಾಡಿದ ಮೇಲೆ ನಿಮಗೆ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ನನ್ನನ್ನು ಕೇಳಿ.
ಒಂದು ತಿಂಗಳ ಕರೆಕ್ಟಾಗಿ ಮಾಡ್ಕೊಂತ ಬನ್ನಿ. ಒಂದು ತಿಂಗಳಲ್ಲಿ ನಿಮ್ಗೆ ಶಾಂತಿ ನೆಮ್ಮದಿ ಬರಕ್ ಪ್ರಾರಂಭ ಆಗುತ್ತೆ. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಬಿಸಿ ಲೈಫ್. ಎದ್ದೇಳೋದು, ಹಲ್ ತಿಕ್ಕಂತಾರೆ, ಸ್ನಾನ ಮಾಡ್ತಾರೆ, ಬಟ್ಟೆಗಳು ಹಾಕ್ಯಂತಾರೆ, ತಿಂಡಿ ಮಾಡ್ತಾರೆ, ಓಡ್ತಿರ್ತಾರೆ. ಅದು ತಿಂಡಿಯಲ್ಲಿ ಹೋಟೆಲ್ಗಳಿಗೆ ಹೋಗ್ತಾರೆ, ನಿಂತ್ಕೊಂಡು ತಿಂಡಿ ತಿಂತಾರೆ, ಕುಂತ್ಕೊಂಡು ಕೂಡ ತಿನ್ನೋದಿಲ್ಲ, ನಿಂತ್ಕೊಂಡು ತಿಂಡಿ ತಿನ್ನೋದು, ಓಡ್ತಾ ಇರೋದು, ಓಡ್ತಾ ಇರೋದು, ಓಡ್ತಾ ಇರೋದು, busy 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 busy. ಇವರು ದುಡ್ದು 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 ಲಾಸ್ಟಿಗೆ ಏನ್ ಮಾಡ್ತಾರೆ ಅಂದ್ರೆ, ಲಾಸ್ಟಿಗೆ ರಿಟೈರ್ಡ್ ಆದ್ಮೇಲೆ ಆಸ್ಪತ್ರೆಗೆ ಇಡ್ತಾರೆ, ದುಡಿದೆಲ್ಲ ಆಸ್ಪತ್ರೆಗೆ ಇಡ್ತಾರೆ. ನೋಡಿ, ಅದೇ ನೀವು ಜೀವನವನ್ನ ಸರಿಯಾದ ರೀತಿಯಲ್ಲಿ ಸಿಸ್ಟಮ್ ಆಗಿ ಜೀವನ ಮಾಡ್ಕೊಂತ ಬಂದು ಸಿಸ್ಟಮ್ ಆಗಿ ಜಾಬ್ ಮಾಡಿ ಸಿಸ್ಟಮ್ ಆಗಿದ್ದಿದ್ರೆ ಇದೆಲ್ಲ ಆಗೋದಿಲ್ಲ ಅಲ್ವಾ? ಅದಕ್ಕೆ ನೋಡಿ, ನಮ್ಮ ಹಿರಿಯರು ಕೊಟ್ಟಂತ ಗುರುಕುಲ ಪದ್ಧತಿ ಏನಿದೆ ಅದನ್ನ ನಾವು ಕುಂಡಲಿನಿ ರಾಜಯೋಗ ಅಂತಂದು ತಕ್ಷಶಿಲಾ ಗುರುಕುಲ ಹೆಸರಿನಲ್ಲಿ ನಾವು ಕೊಡ್ತಾ ಇದ್ದೀವಿ, ವಿದ್ಯೆಯನ್ನು ಕೊಡ್ತಾ ಇದ್ದೀವಿ, ಈ ಬ್ರಹ್ಮ ವಿದ್ಯೆಯನ್ನು ಕೊಡ್ತಾ ಇದ್ದೇವೆ. ಹಿಂದೆ 14-15 ವರ್ಷ ಇದನ್ನೆಲ್ಲ ಪಡೆಯೋಕೆ ಸಮಯ ತಗೊಂತ ಇತ್ತು ಗುರುಕುಲದಲ್ಲಿ. ಇವಾಗ ನಾವು ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೀವಿ. ಅಲ್ಪ ಗುರು ಕಾಣಿಕೆಯನ್ನ ಸ್ವೀಕಾರ ಮಾಡಿ ಆನ್ಲೈನ್ ನಲ್ಲೇ ದೀಕ್ಷೆ ಕೊಡ್ತಾ ಇದ್ದೀವಿ. ಆಫ್ಲೈನ್ ಅಲ್ಲಿ ಅಂದ್ರೆ ಭಾನುವಾರ ಮಾತ್ರ ಬೆಳಗ್ಗೆ 9 ಗಂಟೆಗೆ ಆಫ್ಲೈನ್ ಅಲ್ಲಿ ಬೆಂಗಳೂರಿನಲ್ಲಿ ದೀಕ್ಷೆ ಕೊಡ್ತೀವಿ. ಆನ್ಲೈನ್ ಅಲ್ಲಿ ಅಂದ್ರೆ ನೀವು ಯಾವ ವಾರ ಆದ್ರೂ ತೆಗೆದುಕೊಳ್ಬಹುದು. ಅದಕ್ಕೆ ಇಂಥ ವಾರ ಅಂತ ಏನೂ ಇಲ್ಲ, ಭಾನುವಾರ ಬಿಟ್ಟು ಎಲ್ಲ ದಿನ ಆನ್ಲೈನ್ ಅಲ್ಲಿ ನೀವು ದೀಕ್ಷೆ ತೆಗೆದುಕೊಳ್ಬಹುದು. ದೀಕ್ಷೆ ತೆಗೆದುಕೊಂಡು ಸಾಧನೆಯನ್ನ ಮಾಡಿ ಮತ್ತೆ ನೀವು ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ನಿಮ್ಮ ಶತ್ರುಗಳ ಎದುರಲ್ಲಿ ನೀವು ಎದ್ದು ನಿಂತು ನೀವು ಸಾಧನೆಯನ್ನ ಮಾಡಿ ತೋರಿಸಬಹುದು. ಯಾಕಂದ್ರೆ ನಿಮ್ಮಲ್ಲಿ ಆ ಶಕ್ತಿ ಇದೆ, ಅದಕ್ಕೆ ಟ್ರೈನಿಂಗ್ ಬೇಕಾಗಿದೆ. ಅಂತ ಒಂದು ಟ್ರೈನಿಂಗ್ ಅನ್ನ ನಾವು ಕುಂಡಲಿನಿ ರಾಜಯೋಗದಲ್ಲಿ ಕೊಡ್ತೀವಿ. ಹಿಂದೆ ಗುರುಕುಲ ಸಿಸ್ಟಮ್ ನಲ್ಲಿ ಏನ್ ಟ್ರೈನಿಂಗ್ ಮಾಡ್ತಾ ಇದ್ರು ಅದನ್ನೇ ನಾವು ಆನ್ಲೈನ್ ಮೂಲಕ ಎಷ್ಟು ಸಾಧ್ಯನೋ ಅಷ್ಟು ಆನ್ಲೈನ್ ಮೂಲಕ ಕೊಡ್ತಾ ಇದ್ವಿ. ಇದನ್ನ ಸದ್ವಿನಿಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.